ಒಬ್ಬ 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 ಪರಮಾತ್ಮ.
ಸೊ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to my video guys. ಗಂಟ್ಲು ಸ್ವಲ್ಪ ತುಂಬ ಅಂದರೆ ತುಂಬ ನೋವ್ತಿದೆ, ಮಾತಾಡೋಕ್ಕಂತೂ ಆಗ್ತಿಲ್ಲ. ಸೊ ಹಾಸ್ಪಿಟಲಿಗೆ ಹೋಗ್ತಿದ್ದೀನಿ. ನಾನು ಇವತ್ತು ವ್ಲಾಗ್ ಮಾಡಲ್ ಮಾಡಬಾರ್ದು ಅಂದ್ಕೊಂಡಿದ್ದೆ. ಮತ್ತು ಇವತ್ತು ಈ ಈ ಮಂತು ಫುಲ್ ನಾನು ವ್ಲಾಗ್ ಮಾಡಿ ಕಂಪ್ಲೀಟ್ ಮಾಡ್ದಂಗೆ ಆಗುತ್ತೆ ಅಲ್ಲ. ಸೊ ಇವತ್ತೊಂದು ದಿನ ವ್ಲಾಗ್ ಮಾಡೋಣ ಅಂತ ಮಾಡ್ತಿದ್ದೀನಿ. ಬನ್ನಿ ಗೈಸ್, ಮಾಡೋಣ. ನಾನಂತೂ ಇದೊಂದು ಇವತ್ತೊಂದು ದಿನ ಮೂವತ್ತನೇ ತಾರೀಕು ಒಂದು ದಿನ ಮಾಡಿಬಿಟ್ರೆ ಸೊ ನಂದು ವ್ಲಾಗ್ ಫುಲ್ಲು ಈ ಮಂತ್ ಫುಲ್ ಕಂಪ್ಲೀಟ್ ಆಗುತ್ತೆ ಅಂತ ಖುಷಿಲಿದ್ದೆ. ಆದರೆ ಸ್ವಲ್ಪ ಗಂಟ್ಲು ನೋವಿಂದ ಮಾತಾಡೋಕ್ಕಾಗ್ತಿಲ್ಲ. ಸೊ ಆದರೂ ಹೆಂಗೋ ಮಾಡ್ತೀನಿ. ಬನ್ನಿ ಹಾಸ್ಪಿಟಲಿಗೆ ಹೋಗೋಣ. ನಾನು ಮತ್ತು ನಮ್ಮಮ್ಮ ಹಾಸ್ಪಿಟಲಿಗೆ ಹೋಗಿ, ಮತ್ತು ಇಲ್ಲಿ ಚಟ್ನಪಾಳ್ಯ ದೇವಸ್ಥಾನ ಇದೆ, ಅಲ್ಲಿ ಏನೋ ಪೂಜೆ ಇದೆ ಅಂತೆ, ಸೊ ಹೋಗ್ತಿದ್ದೀವಿ. ಬನ್ನಿ ಗೈಸ್. ಹಾಂ ಗೈಸ್, ಹೋಗಿ ಹಾಸ್ಪಿಟಲಿಗೆ ಹೋಗಿ ಬಂದೆ. ನಮ್ಮಮ್ಮಗೆ ನಾನು ಸುಮ್ಮನೆ ಕರ್ಕೊಂಬಂದೆ ಗೈಸ್. ಅವರು ಟೆಂಪಲಿಗೆ ಹೋಗ್ತೀನಿ ಅಂತ ಅಂದ್ರು, ಅದಕ್ಕೆ ಕರ್ಕೊಂಬಂದೆ. ನೋಡಿದ್ರೆ ಅವ್ರು ನನಗೆ ಇಂಜೆಕ್ಷನ್ ಹಾಕ್ಸ್ಬಿಟ್ರು. ಅವರಿಗೆ ಕರ್ಕೊಂಬರ್ಬಾರ್ದು ಅಂದ್ಕೊಂಡಿದ್ದೆ, ಬಂದುಬಿಟ್ಟು ಟ್ಯಾಬ್ಲೆಟ್ ಕೊಡಿಸ್ತೀನಿ ಅಂತ ಕರ್ಕೊಂಬಂದ್ಬಿಟ್ಟು ಇಂಜೆಕ್ಷನ್ ಹಾಕ್ಸ್ಬಿಟ್ರು. ಅಪ್ಪ, ಏನು ಸೌಂಡು ಈ ಊರಲ್ಲಿ. ಸರಿ ಗೈಸ್, ಬನ್ನಿ, ಮನೆಗೆ ಹೋದ್ಮೇಲೆ ಸಿಗ್ತೀನಿ. ತುಂಬ ಸೌಂಡ್ ಬರ್ತಿದೆ, ನನ್ನ ವಾಯ್ಸ್ ಕೇಳಿಸ್ತಿಲ್ಲ ಅನ್ಸುತ್ತೆ. ಅಪ್ಪ, ಎಷ್ಟೊಂದು ಗಾಡಿ ಹೋಗ್ತಿದಾವಂದ್ರೆ ನನ್ನ ವಾಯ್ಸೇ ಕೇಳಿಸ್ತಿಲ್ಲ ಗೈಸ್. ಸರಿ ಗೈಸ್, ಬನ್ನಿ, ಮನೆಗೆ ಹೋದ್ಮೇಲೆ ಸಿಗ್ತೀನಿ. ಸೊ ಗೈಸ್, ಸಂತೆ ಮಾಡಕ್ಕೆ ಬಂದಿದ್ದೀವಿ, ಬನ್ನಿ ಸಂತೆ ಮಾಡಿಕೊಂಡು ಹೋಗೋಣ. ನೋಡಿ ಗೈಸ್, ಇದು ನಮ್ಮ ಸಕ್ಕರಾಯಪಟ್ಟಣ ಸಂತೆ ನೋಡಿ. ಬನ್ನಿ ಗೈಸ್, ಮನೆಗೆ ಹೋಗೋಣ. ಅಮ್ಮ ಒಬ್ಬರೇ ಟೆಂಪಲಿಗೆ ಹೋಗ್ತಾರೆ, ನನಗಂತೂ ಹೋಗಕ್ ಆಗ್ತಿಲ್ಲ. ನಾವು ಮನೆಗೆ ಹೋಗೋಣ, ಸಂತೆ ಮಾಡಿಕೊಂಡು ಮನೆಗೆ ಹೋಗೋಣ ಬನ್ನಿ. ಗಾಡಿ ಸೌಂಡಲ್ಲಿ ನನ್ನ ವಾಯ್ಸ್ ಕೇಳಿಸ್ತಾನೆ ಇಲ್ಲ ಗೈಸ್. ಈ ಬಿಸಿಲು ಬೇರೆ, ನಮ್ಮಮ್ಮ ಬೇರೆ ಅಲ್ಲೆಲ್ಲ ಹೋಗವ್ರೆ ನೋಡಿ, ಅಲ್ಲಿ ಅಲ್ಲೇನೋ ತಗೊಂತವ್ರೆ. ಈ ಬಿಸಿಲು ನನಗೆ ಒಬ್ನಿಗೆ ನಿಲ್ಲಿಸಿ. ನಾಳೆ ಹಬ್ಬಕ್ಕೆ ಎಲ್ಲ ಎಲ್ಲರೂ ಎಲ್ಲ ಒಳ್ಳೆ ಏನೇನೋ ತಗೊಂತವ್ರೆ ನೋಡಿ. ಇದು ಈರುಳ್ಳಿ ಏನೇನೋ ತಗೊಂಡವ್ರೆ, ಇನ್ನೂ ಏನೋ ತಂದ್ರು ಇವಮ್ಮ.
ಈ ಈ ಚೋರಿ ಈ ಚಂದ.
ಗೈಸ್ ನೋಡಿ, ಇದೇ ಆ ಪೂಜೆ. ಇಲ್ಲಿ ಪ್ರತಿ ವರ್ಷ ಜಾತ್ರೆ ಮಾಡ್ತಾರೆ ಮತ್ತು ಏನೇನೋ ಪೂಜೆ ಎಲ್ಲ ಮಾಡ್ತಾರೆ. ಸೊ ಎಲ್ಲರೂ ಬಂದಿದ್ದಾರೆ, ಅದಕ್ಕೆ ಅಲ್ಲಿ ಹೋಗಿಲ್ಲ. ಅಮ್ಮ ದೊಡ್ಡಮ್ಮ ಅವರೆಲ್ಲ ಇದ್ದಾರೆ ನೋಡಿ, ಏನೇನೋ ಮಾಡ್ತವ್ರೆ. ಗೈಸ್ ನಾನು ನಮ್ಮಮ್ಮಗೆ ಬಿಟ್ಟು ಬಂದೆ. ಏನೋ ವಿಜಯದಶಮಿ ಟೈಮಲ್ಲಿ ನೈನ್ ಡೇಸ್ ಏನೋ ಪೂಜೆ ಇರುತ್ತಂತೆ ಅಲ್ಲಿ, ಆ ಪೂಜೆ ಮಾಡ್ತಿದ್ದಾರೆ. ಸರಿ ಬನ್ನಿ, ನಾವು ಹೋಗೋಣ ಮನೆಗೆ. ಇಂಜೆಕ್ಷನ್ ಹಾಕಿರೋ ಸ್ವಲ್ಪ ನಿದ್ದೆ ಬರ್ತಿದೆ, ಹೋಗಿ ಮಲ್ಗೋಣ ಬನ್ನಿ.
ಏನಂತ್ಯ?
ಫಿಕ್ಸು ಆಲ್ರೆಡಿ ಸೌಂಡ್ ಬರ್ತಾ ಇದೆ ಡಿ ಟಿ ಎಸ್ ಅಲ್ಲಿ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ.